ಈತ ಪ್ರತಾಪ್ ನಿಜಕ್ಕೂ ಕೂಡ ಮೋಸನೇ ಆಗಿ ಹೋಯ್ತು ಅಂತ ಹೇಳ್ಬೋದು. ಸುದೀಪ್ ಅವರಾದರೂ ಬಿಗ್ ಬಾಸ್ಗೆ ವೇದಿಕೆಗೆ ಬಂದಾಗ ನ್ಯಾಯ ಕೊಡಿಸ್ತಾರೆ ಅಂತ ಅಂದುಕೊಂಡಿದ್ರೆ, ಈತ ಬಿಗ್ ಪ್ರತಾಪ್ಗೆ ಟಿಕೆಟನ್ನು ಕೊಡಿಸಿ ಅಂತ ಜಸ್ಟಿಸ್ ಫಾರ್ ಪ್ರತಾಪ್ ಅಂತ ಹೇಳಿ ಟ್ವಿಟರ್ ಅಕೌಂಟ್ಗಳಲ್ಲಿ ಸಾಕಷ್ಟು ಕೇಳಿದ್ದರು. ಆದರೂ ಕೂಡ ಜಸ್ಟಿಸ್ ಫಾರ್ ಪ್ರತಾಪ್ಗೆ ಮತ್ತೆ ಜಸ್ಟಿಸ್ ಸಿಗಲೇ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಸುದೀಪ್ ಅವರು ತಮ್ಮ ಬಿಗ್ ಬಾಸ್ ಕೊಟ್ಟಂಥ ವಾದವನ್ನೇ ಅದನ್ನೇ ಮಾಡಿರೋ ಹೊರತು ಬಿಟ್ಟು ಅವ್ರು ಯಾವುದೇ ಒಂದು ನಿರ್ಧಾರನೂ ಕೂಡ ಅಲ್ಲಿ ಹೇಳಿಲ್ಲ. ಸಂಗೀತಕ್ಕೆ ಕಂಗ್ರ್ಯಾಚುಲೇಷನ್ಸ್ ಫೈನಲ್ಗೆ ಹೋಗಿದ್ದಕ್ಕೆ ಅಂತ ಹೇಳ್ಬಿಟ್ಟು ಆ ಮಾತನ್ನು ಅಲ್ಲೇ ನಿಲ್ಲಿಸ್ತಾರೆ. ಇದರಿಂದ ನಿಜಕ್ಕೂ ಕೂಡ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತೆ. ಸುದೀಪ್ ಅವರಾದರೂ ಟಾಸ್ಕನ್ನು ಗೆದ್ದವರಿಗೆ ಈ ಟಿಕೆಟನ್ನು ಕೊಡೋದಂತ ಹೇಳಲಾಗಿತ್ತು. ಈ ವೋಟಿಂಗ್ಗೆ ಯಾವುದೇ ಬೆಲೆ ಇರೋದಿಲ್ಲ. ಈ ವಾರದ ಟಾಸ್ಕ್ ಅನುಗುಣವಾಗಿ ಆ ಟಿಕೆಟನ್ನು ಕೊಡಬೇಕು ಅನ್ನೋದನ್ನು ಸುದೀಪ್ ಅವರಾದರೂ ನಿರ್ಧಾರ ಮಾಡಿ ಕೊಡ್ತಾರೆ ಅಂತ ಎಷ್ಟೋ ಜನ ಅಭಿಮಾನಿಗಳು ಕಾದಿದ್ದು ಬಂದು ಭಾಗ್ಯ. ಆದರೆ ಸುದೀಪ್ ಅವರು ಆ ನಿರ್ಧಾರವನ್ನು ಮಾಡಲೂ ಇಲ್ಲ, ಕೊಡಲೂ ಇಲ್ಲ. ಬಿಗ್ ಬಾಸ್ ಏನು ಹೇಳಿದ್ರು ಅದನ್ನೇ ನಡೆಸ್ಕೊಂಡು ಹೋದ್ರು ಅಂತ ಇಲ್ಲಿ ಗೊತ್ತಾಗ್ತದೆ. ಆದರೆ ಬಿಗ್ ಬಾಸ್ ತಲೆಯೊಳಗೆ ಏನು ನಡೀತಾ ಇದೆ? ಸಂಗೀತ ಅವ್ರನ್ನ ಏನಾದರೂ ಗೆಲ್ಲಿಸಲೇ ಬಿಡಬೇಕು ಅಂತ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ಯಾ? ನಿಜಕ್ಕೂ ಗೊತ್ತಿಲ್ಲ. ಆದರೆ ಡ್ರೋನ್ ಪ್ರತಾಪ್ಗೆ ಮೋಸ ಆಗಿದೆ ಅಂತೂ ನಿಜ. ದೇವರ ಬಳಿ ಹೋಗಿ ಕಣ್ಣೀರು ಹಾಕಿಕೊಂಡು ನಿಂತಿದ್ದು ನಿಜ.